ಈಗ ಹನ್ನೊಂದನೇ ಸ್ಪಾಟ್ ಅಲ್ಲಿ ಕಾರ್ಯಾಚರಣೆ ಶುರುವಾಗಿದೆ. ಧರ್ಮಸ್ಥಳದಲ್ಲಿ ಉಳಿದಿರೋದು ಮೂರು ಸ್ಪಾಟ್, ಹನ್ನೊಂದು, ಹನ್ನೆರಡು, ಹದಿಮೂರು. ಈ ಮೂರು ಸ್ಪಾಟ್ಗಳಲ್ಲೂ ಕೂಡ ಕಾರ್ಯಾಚರಣೆಯನ್ನ ನಡೆಸಬೇಕಾಗಿದೆ. ಇವತ್ತು ಹನ್ನೊಂದನೇ ಸ್ಪಾಟ್ ಅಲ್ಲಿ ಕಾರ್ಯಾಚರಣೆ ಶುರುವಾಗಿದೆ. ಹದಿಮೂರು ಸ್ಪಾಟ್ಗೆ ಮುಗಿಯಲ್ಲ ಕಾರ್ಯಾಚರಣೆ. ಹದಿಮೂರು ಜಾಗದ ನಂತರ SIT ಶೋಧ ಮುಂದುವರಿಯುತ್ತೆ. ಅನಾಮಿಕಾ ತೋರಿಸಿದಂತ ಜಾಗದಲ್ಲೇ ಮತ್ತೆ ಕಾರ್ಯಾಚರಣೆ ನಡೆಯುತ್ತೆ. ಜಿಪಿಆರ್ ವಿಶ್ಲೇಷಣೆಗೆ ಸಿದ್ಧತೆ ಆಗಿದೆ. ಮಳೆಯಿಂದಾಗಿ ತೊಡಕಾಗ್ತಾ ಇದೆ. ಮಳೆ ನಿಂತ ಮೇಲೆ ಜಿಪಿಆರ್ ಮೂಲಕ ಶೋಧ ಕಾರ್ಯ ನಡೆಸಲಾಗುತ್ತೆ. ಜಿಪಿಆರ್ ವಿಶ್ಲೇಷಣೆಗೆ ಸಿದ್ಧತೆ ನಡೆದಿದೆ. ಈಗ ಹನ್ನೊಂದನೇ ಸ್ಪಾಟ್ ಅಲ್ಲಿ ಕಾರ್ಯಾಚರಣೆ ನಡೀತಾ ಇದೆ. ಹದಿಮೂರು ಸ್ಪಾಟ್ಗಳನ್ನ ಗುರುತು ಮಾಡಿರೋದು ಹನ್ನೊಂದು, ಹನ್ನೆರಡು, ಹದಿಮೂರು ಮೂರು ಪಾಯಿಂಟ್ಗಳಲ್ಲಿ ಕಾರ್ಯಾಚರಣೆಯನ್ನ ಮಾಡಿ ಮುಗಿಸಬೇಕಾಗಿದೆ. ಜಿಪಿಆರ್ ಕಾರ್ಯಾಚರಣೆಗೂ ಕೂಡ ಈಗ ಸಿದ್ಧತೆ ಆಗಿದೆ. ಹದಿಮೂರು ಸ್ಪಾಟ್ಗೆ ಮುಗಿಯಲ್ಲ SIT ಕಾರ್ಯಾಚರಣೆ. ಹದಿಮೂರು ಸ್ಪಾಟ್ ಕಾರ್ಯಾಚರಣೆಯ ನಂತರವೂ ಕೂಡ ಶೋಧ ಮುಂದುವರಿಯುತ್ತೆ. ಅನಾಮಿಕಾ ತೋರಿಸಿದಂತ ಜಾಗದಲ್ಲೇ ಮತ್ತೆ ಕಾರ್ಯಾಚರಣೆ. ಜಿಪಿಆರ್ ವಿಶ್ಲೇಷಣೆಗೆ ಸಿದ್ಧತೆ ಆಗಿದೆ. ರಡಾರ್ನ ಮೂಲಕ ಶೋಧನೆ ನಡೆಸೋದು. ಆದ್ರೆ ಈಗ ಮಳೆ ಇರೋದ್ರಿಂದ ಜಿಪಿಆರ್ ಬಳಸಿ ಶೋಧನೆ ಮಾಡೋದಕ್ಕೆ ತೊಡಕಾಗ್ತಾ ಇದೆ. ಮಳೆ ನಿಂತ ಮೇಲೆ ಜಿಪಿಆರ್ ಮೂಲಕ ಶೋಧ ಕಾರ್ಯ ನಡೆಯುತ್ತೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭರತ್ರಾಜ್ ಸಂಪರ್ಕದಲ್ಲಿದ್ದಾರೆ. ಭರತ್ರಾಜ್, ಈಗ ಅನಾಮಿಕ ದೂರುದಾರ ಮಾರ್ಕ್ ಮಾಡಿದಂತ ಹದಿಮೂರು ಸ್ಪಾಟ್, ಅದರಲ್ಲಿ ಇನ್ನೊಂದು ಮೂರು ಸ್ಪಾಟ್ ಇದೆ. ಇವತ್ತು ಹನ್ನೊಂದು ಶುರುವಾಗಿದೆ. ಈ ಹದಿಮೂರು ಸ್ಪಾಟ್ನ ಕಾರ್ಯಾಚರಣೆ ಮುಗಿದ ನಂತರ ಮುಂದೇನು ಅನ್ನೋ ಪ್ರಶ್ನೆ ಕೂಡ ಇದೆ. ಅದರ ಮಧ್ಯದಲ್ಲಿ ಜಿಪಿಆರ್ ಬಳಸಿ ಕಾರ್ಯಾಚರಣೆ ನಡೆಸೋದು ಅಂತ. ಸೊ ಈ ಕಾರ್ಯಾಚರಣೆ ಯಾವ ರೀತಿ ನಡೆಯುತ್ತೆ? ಈಗೇನೋ ಮಳೆ ಇದೆ, ತೊಡಕಾಗ್ತಿದೆ ಅಂತ ಹೇಳ್ತಿದ್ದಾರೆ.
ಶ್ವೇತಾ, ಹೌದು, ಯಾಕಂದರೆ ಜಿ ಪಿ ಆರ್ ಬಳಕೆಯ ಬಗ್ಗೆ ಈಗಾಗಲೇ ವಕೀಲರಾದಂಥ ಮಂಜುನಾಥ್ ಅವರು ಅದರ ಬಗ್ಗೆ ಒಂದು ಸಲಹೆಗಳನ್ನು ಕೊಟ್ಟಿರುವಂಥದ್ದು. ಅಂದರೆ G P R ground penetrant radar ಏನಿದೆ ಅದನ್ನು ಬಳಕೆ ಮಾಡಿದಂಥ ಸಂದರ್ಭಗಳಲ್ಲಿ ಭೂಭಾಗದ ಇಷ್ಟು ಆಳದವರೆಗೂ ಕೂಡ ಅದರ ಒಳಭಾಗದಲ್ಲಿ ಯಾವುದಾದ್ರೂ ಈ ರೀತಿಯಾದಂಥ ವಸ್ತುಗಳಿದ್ರೆ ಅದು ಆ ಒಂದು ರ್ಯಾಡಾರ್ ಮೂಲಕ ಪತ್ತೆಯಾಗುತ್ತೆ. ಆ ಪತ್ತೆಯಾದಂಥ ಜಾಗದಲ್ಲಿ ಅದನ್ನು ಅಗದ್ರೆ ಅಂಥ ಸಂದರ್ಭಗಳಲ್ಲಿ ಯಾವುದಾದ್ರೂ ವಸ್ತುಗಳು ಅಥವಾ ಅವಶೇಷಗಳು ಸಿಗಬಹುದು ಅನ್ನುವಂಥದ್ದು ಈ ಒಂದು ಜಿ ಪಿ ಆರ್ನ ವಿಚಾರಕ್ಕೆ ಬಂದ ಸಂಬಂಧಪಟ್ಟಂತೆ ಇರುವಂಥದ್ದು. ಆದರೆ ಅದನ್ನು ಬಳಕೆ ಮಾಡುವ ನಿಟ್ಟಿನಲ್ಲಿ ಯಾವುದೇ ನಿರ್ಧಾರಕ್ಕೆ SIT ಈವರೆಗೂ ಕೂಡ ಬಂದಿಲ್ಲ. ಆದರೆ ಅದನ್ನು ಬಳಕೆ ಮಾಡಬಹುದಾ ಇಲ್ಲವಾ ಅನ್ನುವಂಥದ್ರ ವಿಚಾರದಲ್ಲಿ ಒಂದು ವಿಶ್ಲೇಷಣೆಯನ್ನ ಮತ್ತು ಒಪಿನಿಯನ್ ತೆಗೆದುಕೊಳ್ಳುವ ನಿಟ್ಟಿನಲ್ಲಿ ಗಮನವನ್ನು ಹರಿಸಲಾಗ್ತಾ ಇದೆ. ಇದು ಕೇವಲ ಒಪಿನಿಯನ್ ತೆಗೆದುಕೊಳ್ಳುವ ಹಂತಕ್ಕೆ ನಿರ್ಧಾರ ನಿಲ್ಲುತ್ತಾ ಅಥವಾ ಮುಂದಕ್ಕೆ ಹೋಗುತ್ತಾ ಅನ್ನುವಂಥದ್ರ ಬಗ್ಗೆ ನೋಡಿದ್ರೆ ಈ ಜಿ ಪಿ ಆರ್ ಅನ್ನುವಂತಹ ಸಾಧನ ಏನಿದೆ ಇದು ಭಾರತದಲ್ಲಿ ಕೆಲವೊಂದು ಭಾಗಗಳಲ್ಲಿ ಮಾತ್ರ ಲಭ್ಯವಿರುವಂಥದ್ದು ಮತ್ತು ಕೇಂದ್ರ ಸರ್ಕಾರದ ಆ ಕಡೆಗಳಲ್ಲಿ ಇದು ಲಭ್ಯವಿದೆ. ಆದರೆ ಅದನ್ನ ಅದಕ್ಕೆ ಅಪ್ಲೈ ಮಾಡಿದ ನಂತರ ಅದನ್ನು ಅನುಮತಿ ಪಡೆದು ಅಲ್ಲಿಂದ ತರಿಸಿಕೊಳ್ಳೋಕ್ಕೂ ಕೂಡ ತಿಂಗಳುಗಟ್ಟಲೆ ಹೋಗಬಹುದು ಅನ್ನುವಂಥದ್ದು ನಮಗೆ ಒಂದು ಮೂಲಗಳಿಂದ ಬಂದಂಥ ಮಾಹಿತಿ. ಅದರ ಜೊತೆಗೆ ಖಾಸಗಿಯಾಗಿ ಇದನ್ನ ಮಾಡಲಿಕ್ಕೆ ಬಳಕೆ ಮಾಡಲಿಕ್ಕೆ ಹೋದರೂ ಕೂಡ ಲಕ್ಷಾಂತರ ರೂಪಾಯಿ ಇದಕ್ಕೆ ವೆಚ್ಚ ತಗುಲುತ್ತೆ ಅನ್ನುವಂಥ ಮಾಹಿತಿಗಳು ಕೂಡ ಇರುವಂಥದ್ದು. ಹಾಗಾಗಿ ಜಿ ಪಿ ಆರ್ನ ನಿಟ್ಟಿನಲ್ಲಿ ಒಂದು ಸಿಂಗಲ್ ವಿಂಡೋ ಈಗ ಸದ್ಯಕ್ಕೆ ಅವರು ಸದ್ಯಕ್ಕೆ ಅದನ್ನ ಒಂದು ಡಿಸಿಷನ್ನಲ್ಲಿ ಇಟ್ಟಿದ್ದಾರೆ ಹೊರತುಪಡಿಸಿದ್ರೆ ಅದನ್ನ ಬಳಕೆ ಮಾಡಬೇಕಾ ಬೇಡ ನಿರ್ಧಾರಕ್ಕೆ ಬಂದಿಲ್ಲ. ಒಪಿನಿಯನ್ ಮತ್ತು ವಿಶ್ಲೇಷಣೆಗಳಿಗಷ್ಟೇ ಅದು ಒಳಪಡ್ತಾ ಇದೆ ಹೊರತುಪಡಿಸಿದೆ ಅದು ಬಳಕೆಯ ವಿಚಾರಕ್ಕೆ ಇನ್ನೂ ಕೂಡ ಚರ್ಚೆಗಳಾಗಲಿಲ್ಲ. ಆದರೆ ಹದಿಮೂರನೇ ಪಾಯಿಂಟ್ ಆದ ನಂತರ ಕಲ್ಲೇರಿಯ ಒಂದು ಪಾಯಿಂಟ್ ಮತ್ತು ಇಲ್ಲಿ ಸ್ಥಳೀಯವಾಗಿ ಒಂದು ಒಂದು ಪಾಯಿಂಟ್ ಗುರುತಿಸಿ ಹದಿನೈದು ಪಾಯಿಂಟ್ಗಳನ್ನು ಅವರು ಫಿನಿಶ್ ಮಾಡೋ ಸಾಧ್ಯತೆಗಳಿವೆ. ಅದರ ಜೊತೆ ಏನು ಮಾಡ್ತಾರೆ ಅನ್ನುವಂಥದ್ರ ಬಗ್ಗೆ ಮಾಹಿತಿಗಳನ್ನು ಕಲೆ ಹಾಕಿದಾಗ ಒಂದು ಆತನನ್ನು ಕಸ್ಟಡಿಗೆ ಪಡೆದುಕೊಳ್ಳಬಹುದಾ ಅನ್ನುವಂಥ ಚರ್ಚೆಗಳು ಕೂಡ ನಡೀತಾ ಇದೆ. ಯಾಕಂದ್ರೆ ಹದಿಮೂರು ಹದಿನೈದು ಪಾಯಿಂಟ್ಗಳು ಮುಗಿದ ನಂತರ ಹೆಚ್ಚಿನ ವಿಚಾರಣೆಗಳನ್ನು ನಡೆಸುವಂಥ ಸಾಧ್ಯತೆಗಳಿರುತ್ತವೆ. ಹದಿನೈದು ಅಷ್ಟು ವಿಚಾರಣೆಗಳ ಸಂದರ್ಭಗಳಲ್ಲಿ ಸಹಜವಾಗಿ ಒಂದು ಪ್ರಕರಣದಲ್ಲಿ ಇಷ್ಟು ಕಡೆಗಳಲ್ಲಿ ಅಗೆಯುವಂಥ ಪ್ರಕ್ರಿಯೆಗಳು ನಡೆದಾಗಲೂ ಯಾವುದೇ ರೀತಿಯಾದಂತಹ ಅಲ್ಲಿ ಕುರುಹುಗಳು ಸಿಗದೇ ಇದ್ದಾಗ, ಕೇವಲ ಆರನೇ ಪಾಯಿಂಟ್ ಅನ್ನು ಹೊರತುಪಡಿಸಿ ಬೇರೆ ಯಾವ ಜಾಗದಲ್ಲೂ ಅದು ಸಿಗದೇ ಇದ್ದಾಗ ಸಹಜವಾಗಿಯೇ ಕಳೆದ ಬಾರಿ ದಕ್ಷಿಣ ಕನ್ನಡ ಎಸ್ ಪಿ ಅರುಣ್ ಒಂದು ಮಾಹಿತಿಗಳನ್ನು ಕೊಟ್ಟಿದ್ರು. ಅಂದ್ರೆ ಆತನ ಬ್ರೈನ್ ಮ್ಯಾಪಿಂಗ್ ಮಾಡಬೇಕು, ಮತ್ತೊಂದು ಮಗದೊಂದು ಅನ್ನುವಂಥ ಚರ್ಚೆಗಳೇನಾಯಿತು, ಆ ಚರ್ಚೆಗಳು ಮತ್ತೆ ಮುನ್ನೆಲೆಗೆ ಬಂದಿರುವಂಥದ್ದು. ಹಾಗಾಗಿ ಆ ನಂತರ ಆತನನ್ನು ಕಸ್ಟಡಿಗೆ ಪಡೆದು ವಿಚಾರಣೆ ನಡೆಸುವಂಥ ಸಾಧ್ಯತೆಗಳ ಬಗ್ಗೆಯೂ ಕೂಡ ಬೆಳಕು ಚೆಲ್ಲಲಾಗ್ತಾ ಇದೆ. ಹಾಗಾಗಿ ಅದು ಮಾಡ್ತಾರೆ ಇಲ್ವಾ ಅನ್ನುವಂಥದ್ದು ಎಸ್ I ಟಿಯ ವಿವೇಚನೆಗೆ ಬಿಟ್ಟದ್ದು. ಆದರೆ ಆ ನಂತರ ಕೆಲವೊಂದು ಕಡೆಗಳಲ್ಲಿ ಆಗ್ತಾ ಇರುವಂತಹ ಮಾಹಿತಿಗಳು ಮತ್ತೆ ಹದಿನೈದು ಪಾಯಿಂಟ್ಗಳನ್ನು ಎಸ್ I T ಗುರುತಿಸುತ್ತೆ. ಅಂದ್ರೆ ಈ ಅರಣ್ಯ ಪ್ರದೇಶಗಳನ್ನು ಬಿಟ್ಟು ಬೇರೆ ಭಾಗದ ಅರಣ್ಯ ಪ್ರದೇಶದ ಒಟ್ಟು ಹದಿನೈದು ಪಾಯಿಂಟ್ಗಳನ್ನು ಒನ್ಸ್ ಅಗೇನ್ ಗುರುತಿಸುತ್ತೆ. ಈ ಜಾಗದಲ್ಲಿ ಮತ್ತೆ ಅದನ್ನು ಅಗೆಯುವ ಪ್ರಕ್ರಿಯೆಗಳನ್ನು ಮಾಡುತ್ತೆ. ಒಟ್ಟು ಎಲ್ಲಾ ಕಡೆಗಳ ಒಟ್ಟು ಮೂವತ್ತು ಪಾಯಿಂಟ್ಗಳಲ್ಲ ಬಹಳ ಕಾನೂನುಬದ್ಧವಾಗಿ ಎಸ್ I T ತನ್ನ ತನಿಖಾ ಪ್ರಕ್ರಿಯೆಗಳನ್ನು ಮುಗಿಸಿದ ಬಳಿಕವೇ ಸರ್ಕಾರಕ್ಕೆ ಒಂದು ಮಧ್ಯಂತರ ವರದಿಯನ್ನು ಸಲ್ಲಿಸುವ ಸಾಧ್ಯತೆಗಳಿವೆ. ಯಾಕಂದ್ರೆ ಹದಿನೈದರಲ್ಲೇ ನಿರ್ಧಾರಕ್ಕೆ ಬರಬಾರ್ದು. ಆತ ನೂರಾರು ಮೃತದೇಹಗಳನ್ನು ಹೂತಿದ್ದೀನಿ ಅಂದಂಥ ಸಂದರ್ಭಗಳಲ್ಲಿ ಕೇವಲ ಹದಿನೈದರಲ್ಲಿ ಇಂಥದ್ದೊಂದು ಡಿಸಿಷನ್ಗೆ ಬಂದರೆ ಮುಂದೆ ಅದು ಕಾನೂನಾತ್ಮಕ ಪ್ರಕ್ರಿಯೆಗಳಲ್ಲಿ ಒಂದಷ್ಟು ಸಮಸ್ಯೆ ಆಗಬಹುದು. ಹಾಗಾಗಿ ಮೂವತ್ತರ ಮೂವತ್ತಕ್ಕೂ ಅಧಿಕ ಜಾಗಗಳನ್ನು ಗುರುತಿಸಿ ಅದೆಲ್ಲವನ್ನ ಕೂಡ ಅಗೆಯುವ ಪ್ರಕ್ರಿಯೆಗಳನ್ನು ನಡೆಸಿದ್ರೆ ಅಂತಿಮವಾಗಿ ಅದಕ್ಕೊಂದು ಆ ಒಂದು ವರದಿಗೆ ಶರ ಬರೆದು ಬಿಡಬಹುದು ಅನ್ನುವಂಥ ಡಿಸಿಷನ್ನಲ್ಲಿ ಎಸ್ I T ಇದ್ದಂತೆ ಕಾಣುತ್ತೆ. ಹಾಗಾಗಿ ಹದಿಮೂರರ ನಂತರ ಏನು ಅನ್ನುವಂಥದ್ದು ಹದಿಮೂರರ ನಂತರವೇ ಬಹುತೇಕ ಕ್ಲಾರಿಟಿ ಸಿಗಬಹುದು ಸಿಗಬಹುದು. ಹಾಗಾಗಿ ಹನ್ನೊಂದು ಮತ್ತು ಹನ್ನೆರಡು ಹದಿಮೂರು ಈ ಜಾಗಗಳ ಬಗ್ಗೆ ಬಲವಾದಂಥ ನಂಬಿಕೆಗಳಿರುವಂಥದ್ದು. ಅದರ ಜೊತೆಗೆ ಆತನೂ ಕೂಡ ಆತನ ದೂರಿನ ಪ್ರತಿಗಳಲ್ಲಿ ಅದ್ರ ದೂರಿನ ಪ್ರತಿಗಳು ಅನ್ನೋದಕ್ಕಿಂತ ವಕೀಲರ ಕೊಟ್ಟಂತಹ ವೆಚ್ಚ ದೂರಿನ ಪ್ರತಿಗಳಲ್ಲಿ ಈಗಿನ ಈಗ ಉತ್ಖನನ ಆಗ್ತಾ ಇರುವಂಥದ್ದು ಹನ್ನೊಂದನೇ ಜಾಗದಲ್ಲಿ ಎಂಟರಿಂದ ಒಂಬತ್ತು ಮೃತದೇಹಗಳನ್ನು ಹುತ್ತ ಹೂಳಲಾಗಿದೆ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾನೆ. ಅದರ ಜೊತೆಗೆ ಹತ್ತನೇ ಜಾಗದಲ್ಲಿ ಹನ್ನೆರಡನೇ ಜಾಗದಲ್ಲೂ ಕೂಡ ಆರರಿಂದ ಏಳು ಮತ್ತು ಹದಿಮೂರನೇ ಜಾಗದಲ್ಲಿ ಹತ್ತಕ್ಕಿಂತ ಹೆಚ್ಚು ಮೃತದೇಹಗಳನ್ನು ಅಂದ್ರೆ ಎಣಿಸಲು ಸಾಧ್ಯವಾಗದಷ್ಟು ಒಂದಷ್ಟು ಮೃತದೇಹಗಳನ್ನು ಆತ ಹೂತಿದ್ದೀನಿ ಅನ್ನುವಂಥದ್ದು ಆತನ ವಕೀಲರು ಒಬ್ಬ ಮಂಜುನಾಥ್ ಅನ್ನುವಂಥ ವಕೀಲರು ಏನಿದ್ದಾರೆ ಅವರು ಕೊಟ್ಟಿರುವ ಲೆಕ್ಕಾಚಾರಗಳಲ್ಲಿರುವಂಥದ್ದು. ಹಾಗಾಗಿ ಈ ಎಲ್ಲ ಆ್ಯಂಗಲ್ಗಳಲ್ಲಿ ಆತರ ಆ ತನಿಖೆಗಳು ಮುಂದುವರಿಯುವಂಥದ್ದು. ಹಾಗಾಗಿ ಹದಿಮೂರಕ್ಕೆ ಇದು ಮುಂದು ನಿಲ್ಲುತ್ತೆ ಅನ್ನುವಂಥ ಸಾಧ್ಯತೆಗಳು ಬಹಳ ಕಡಿಮೆ ಇದೆ. ಆದರೆ ಇದು ಮತ್ತೆ ಮತ್ತೆ ಮುಂದುವರಿಯಬೇಕಾ ಅನ್ನುವಂಥದ್ದು ಅವರ ವಿವೇಚನೆಗೆ ಬಿಟ್ಟಂಥದ್ದು. ಈ ನಿಟ್ಟಿನಲ್ಲಿ ತನಿಖೆಯ ಆ್ಯಂಗಲ್ಗಳನ್ನು ಕೂಡ ಪಡೆದುಕೊಳ್ಳಬಹುದು. ಸ್ವತಃ ಆತನ ಸುತ್ತವೇ ಒಂದು ಅನುಮಾನದ ಹುತ್ತವಿದೆ. ಯಾಕಂದ್ರೆ ಇಷ್ಟು ಕಡೆಗಳಲ್ಲಿ ಆತ ಹೇಳಿದ ಜಾಗಗಳಲ್ಲಿ ಆತ ಹೇಳಿದ್ದಕ್ಕಿಂತ ಹೆಚ್ಚಿನ ಆಳಗಳಷ್ಟು ಅದನ್ನು ಇದು ಮಾಡದಂಥ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂಥ ಕುರುಹುಗಳು ಅವಶೇಷಗಳು ಪತ್ತೆಯಾಗಿಲ್ಲ ಅಂದಾದ ಸಹಜವಾಗಿ ಮುಂದಿನ ಬೆಳವಣಿಗೆಗಳ ಬಗ್ಗೆ ಕೂಡ ಒಂದಷ್ಟು ಚರ್ಚೆಗಳು ಆಗ್ತಾ ಇರುವಂಥದ್ದು. ಹಾಗಾಗಿ ಹದಿಮೂರಕ್ಕೆ ಇವತ್ತು ಮತ್ತು ನಾಳೆ ಒಂದು ರೀತಿಯಾದಂಥ ಫುಲ್ ಸ್ಟಾಪ್ ಸಿಗುತ್ತೆ. ಹದಿಮೂರರ ಫುಲ್ ಸ್ಟಾಪ್ನ ನಂತರ ಒಂದು ಖಾಸಗಿ ಜಮೀನಿನ ಬಗ್ಗೆ ಕೂಡ ಚರ್ಚೆಗಳಾಗ್ತಾ ಇದೆ. ಖಾಸಗಿ ಜಮೀನನ್ನು ಎಂಟ್ರಿ ಆಗಬೇಕಾದ್ರೆ ಒಂದಷ್ಟು ಕಾನೂನು ತೊಡಕುಗಳು ಎಸ್ ಐ ಟಿಗೂ ಕೂಡ ಇರುವಂಥದ್ದು. ಹಾಗಾಗಿ ಆ ಎಸ್ ಐ ಟಿ ಆ ಕಾನೂನು ಅಂದರೆ ಆತ ಬೇರೆ ಬೇರೆ ಖಾಸಗಿ ಲ್ಯಾಂಡ್ಗಳಲ್ಲೂ ಕೂಡ ಜಾಗಗಳನ್ನು ತೋರಿಸಬಹುದು, ಆದರೆ ಈ ರೀತಿಯಾಗಿ ಅವರು ಅಲ್ಲಿ ಪ್ರವೇಶಗಳನ್ನು ಪಡೀಲಿಕ್ಕೆ ಸಾಧ್ಯ ಆಗೋದಿಲ್ಲ. ಕಾನೂನಾತ್ಮಕವಾಗಿ ಅಲ್ಲಿ ಒಂದಷ್ಟು ಚರ್ಚೆಗಳಾಗಬೇಕು, ಕಾನೂನಾತ್ಮಕವಾಗಿ ಅವರಿಗೆ ಅನುಮತಿಗಳು ಸಿಗಬೇಕು. ಹಾಗಾಗಿ ನ್ಯಾಯಾಲಯದ ಮೂಲಕ ಆ ಜಾಗಗಳಿಗೆ ಎಂಟ್ರಿಯಾಗಿ ಅಲ್ಲಿ ಸ್ಥಳ ಜಾಗ ಸ್ಥಳಗಳನ್ನು ಗುರುತಿಸಿ ಮಹಜರು ಪ್ರಕ್ರಿಯೆಯನ್ನು ನಡೆಸಿ ಮತ್ತೆ ಅಲ್ಲಿ ಉತ್ಖನನದ ಪ್ರಕ್ರಿಯೆಗಳನ್ನು ನಡೆಸಬೇಕಾಗುತ್ತೆ.
ಓಕೆ.
ಹಾಗಾಗಿ ಈ ಉತ್ಖನನದ ನಿಟ್ಟಿನಲ್ಲಿ ಇವರು ನಡೆಸಬೇಕಾದಂಥ ಬಹಳ ಗಂಭೀರವಾಗಿ ಯಾವುದೇ ಕಾನೂನು ತೊಡಕುಗಳು ಬರಬಾರದು. ಹಾಗಾಗಿ ಎಸ್ ಐ ಟಿ ತನ್ನ ಲೀಗಲ್ ಫಾರ್ಮಾಲಿಟೀಸ್ಗಳ ಮೂಲಕವೇ ಈ ಎಲ್ಲ ಪ್ರಕ್ರಿಯೆಗಳನ್ನು ನಡೆಸ್ತಾ ಇರುವಂಥದ್ದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.